ಇತ್ತೀಚೆಗೆ ವೈರಲ್ ಆಗಿರುವಂತಹ ಈ ವಿಡಿಯೋನ ನೀವು ನೋಡೇ ಇರ್ತೀರಾ. ಪೆಟ್ರೋಲ್ ಬಂಕ್ ಒಂದರಲ್ಲಿ ಮೀಟರ್ ರೀಡಿಂಗ್ ನ ಸೆಟ್ಟಿಂಗ್ ಮಾಡೋ ಮೂಲಕ ಗ್ರಾಹಕರಿಗೆ ಮೋಸ ಮಾಡ್ತಿದ್ದವರು ಸಿಕ್ಕಿ ಬಿದ್ದಂತಹ ವಿಡಿಯೋ ಇದು. ಹಾಗಾದ್ರೆ ಪೆಟ್ರೋಲ್ ಬಂಕ್ ಅಲ್ಲಿ ಆಗುವಂತಹ ಸ್ಕ್ಯಾಮ್ನಿಂದ ತಪ್ಪಿಸ್ಕೊಳ್ಳೋದು ಹೇಗೆ? ಬನ್ನಿ ನೋಡೋಣ. ನೂರು, ಇನ್ನೂರು, ಐನೂರು ಹೀಗೆ ರೌಂಡ್ ಫಿಗರ್ ಹಣಕ್ಕೆ ಪೆಟ್ರೋಲ್ ಹಾಕ್ಸೋದನ್ನ ಮೊದಲು ನಿಲ್ಲಿಸಿ. ಮುಂದಿನ ಬಾರಿ ಪೆಟ್ರೋಲ್ ಹಾಕಿಸುವಾಗ ಇನ್ನೂರ ಆರು, ಐನೂರ ಮೂವತ್ತಾರು ಹೀಗೆ ರ್ಯಾಂಡಮ್ ಆಗಿ ದುಡ್ಡು ಹೇಳಿ. ಯಾಕಂದ್ರೆ ಕೆಲವು ಬಂಕ್ ಮಾಲೀಕರು ರೌಂಡ್ ಫಿಗರ್ಗೆ ಮೀಟರ್ನ ಮ್ಯಾನಿಪುಲೇಟ್ ಮಾಡಿದ್ದು ಸಿಕ್ಕಿ ಬಿದ್ದಿದ್ದಾರೆ. ನಂಬರ್ ಟು, ವಾಹನಗಳಿಗೆ ಇಂಧನ ತುಂಬಿಸುವ ಮೊದಲು petrol density seven twenty KG to seven seventy five KG ಹಾಗೂ diesel density eight twenty KG to eight sixty KG ಇದೆಯಾ ಅಂತ ಚೆಕ್ ಮಾಡಿ. ನಂತರವಷ್ಟೇ ನಿಮ್ಮ ವಾಹನದ ಟ್ಯಾಪ್ ಅನ್ನ ಓಪನ್ ಮಾಡಿ. ನಂಬರ್ ತ್ರೀ, ಬಂಕ್ಗಳಲ್ಲಿನ ಮೀಟರ್ ಸೊನ್ನೆಯಿಂದ ಮೂರರವರೆಗೆ ಜಂಪ್ ಆಗ್ತಾ ಇದೆ ಅಂದ್ರೆ ಅದು ನಾರ್ಮಲ್ ಇದೆ ಅಂತ ಅರ್ಥ. ಅದ್ ಬಿಟ್ಟು ಐದು, ಹತ್ತು, ಹದಿನೈದು ಹೀಗೆ ಯದ್ವಾ ತದ್ವಾ ಜಂಪ್ ಆಗ್ತಾ ಇದ್ರೆ ಮೀಟರ್ನಲ್ಲಿ ಏನೋ ಹೆಚ್ಚು ಕಮ್ಮಿ ಮಾಡಿದ್ದಾರೆ ಅಂತ ಅರ್ಥ. ನಂಬರ್ ಫೋರ್, ಕಲಬೆರಕೆ ಇರುವ ಇಂಧನವನ್ನ ವಾಹನಕ್ಕೆ ಹಾಕಿಸ್ತಾ ಹೋದ್ರೆ ನಿಮ್ಮ ವಾಹನದ ಮೈಲೇಜ್ ಡೇ ಬೈ ಡೇ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕಾಗಿ ಗವರ್ನಮೆಂಟ್ ಗ್ರಾಹಕರಿಗೊಂದು ಅಧಿಕಾರ ಕೊಟ್ಟಿದೆ. ಪೆಟ್ರೋಲ್ ಪ್ಯೂರಿಟಿ ಬಗ್ಗೆ ಡೌಟ್ ಬಂದ್ರೆ ಪೆಟ್ರೋಲ್ ಬಂಕ್ನಲ್ಲಿ ಈ ಫಿಲ್ಟರ್ ಪೇಪರ್ನ ಕೇಳಿ ಪಡ್ಕೊಳ್ಳಿ. ಆ ಪೇಪರ್ ಮೇಲೆ ಒಂದು ಡ್ರಾಪ್ ಪೆಟ್ರೋಲ್ ಅನ್ನ ಈ ರೀತಿಯಾಗಿ ಹಾಕಿ. ಪೇಪರ್ ಮೇಲೆ ಯಾವುದೇ ಕಲೆ ಬರದೇ ಇದ್ರೆ ಪೆಟ್ರೋಲ್ ಪ್ಯೂರ್ ಇದೆ ಅಂತ ಅರ್ಥ. ಪೆಟ್ರೋಲ್ ಬಂಕ್ನಲ್ಲಿ ಯಾವುದೇ ರೀತಿಯಾದಂತಹ ಸ್ಕ್ಯಾಮ್ಗಳು ಕಂಡು ಬಂದ್ರೆ ಈ ಹೆಲ್ಪ್ಲೈನ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ದೂರನ್ನ ದಾಖಲಿಸಬಹುದು. ಸ್ಕ್ಯಾಮ್ ಸಾಬೀತಾದ್ರೆ ಅವರ ಲೈಸೆನ್ಸ್ ಕೂಡ ರದ್ದಾಗುತ್ತೆ. ಮಾಹಿತಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.